Hi friends, welcome to my channel. Friends, ಕುಹೂ ಕುಹೂ ಕೋಗಿಲೆ ನೋಡಿ, ಕೋಗಿಲೆ ಇಲ್ಲಿದೆ. ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಅಂತ ಒಂದು ಹಾಡೇ ಇದೆ ಅಲ್ವಾ? ಬಣ್ಣ ಕಪ್ಪಾದರೂ ಅದರ ಕಂಠ ಎಷ್ಟು ಮಾಧುರ್ಯವಾಗಿರುತ್ತದೆ ಅಂತ ಇದರ ಈ ವಿಡಿಯೋದಲ್ಲಿ ನೋಡಿ. ತುಂಬಾ ಚಂದವಾಗಿ ಹಾಡುತ್ತೆ. ತನ್ನ ತನ್ನ ಖುಷಿಗೆ ಅದು ಹಾಡುತ್ತೆ, ಯಾರಿಗೋಸ್ಕರ ಅದು ಹಾಡಲ್ಲ, ಆದರೆ ತನ್ನ ಖುಷಿಗಾಗಿ ಅದು ಈ ಮಾವಿನ ಚಿಗುರಿನ ಟೈಮ್ನಲ್ಲಿ, ಮಾವಿನ ಮರ ಏನು ಚಿಗುರುತ್ತಲ್ವ, ಅಂದರೆ ಮಾರ್ಚ್ ಏಪ್ರಿಲ್ ಆ ಟೈಮ್ನಲ್ಲಿ ವಸಂತ ಋತು ಅಂತ ಹೇಳ್ತೀವಿ. ಆ ಟೈಮ್ನಲ್ಲಿ ಕೋಗಿಲೆಗಳು ಹಾಡೋಕ್ಕೆ, ಕೂಗಕ್ಕೆ, ಕುಹು ಕುಹು ಅಂತ ಹಾಡೋಕ್ಕೆ ಶುರುವಾಗುತ್ತೆ. ಸುಮಾರು ಮಳೆಗಾಲ ಅಂದರೆ ಜೂನ್ ಜುಲೈದವರೆಗೂ ಹೀಗೇ ಕೂಗ್ತಾ ಇರುತ್ತೆ. ಮಳೆಗಾಲ ಬಂತಂದರೆ ಅವಕ್ಕೂ ತುಂಬ ಖುಷಿ. ಎಷ್ಟು ಚಂದವಾಗಿ ಹಾಡ್ತಾ ಇದೆ ನೋಡಿ. ನಾನು ತುಂಬ ನಮ್ಮನೆ ಎದುರಿಗೆ ಒಂದು ಮರ ಇದೆ, ಕರಿಬೇವಿನ ಮರ ಇದೆ. ಅದ್ರ ಮೇಲೆಯೇ ಕುಳಿತು ಯಾವತ್ತೂ ಕುಹು ಕುಹು ಅಂತ ಕೂಗ್ತಾ ಇರುತ್ತೆ. ಎಷ್ಟೋ ಸರಿ ನಾನು ವೀಡಿಯೋ ಮಾಡಬೇಕು ಅಂತ ಇರ್ತೀನಿ, ಆದರೆ ಅದು ತುಂಬ ಚುರುಕು ಬುದ್ಧಿ, ತುಂಬ ಬುದ್ಧಿವಂತಿಕೆ. ಒಂಚೂರು ನಾನು ವೀಡಿಯೋ ಮಾಡಲಿಕ್ಕೆ ಅಂತ ಹೋದರೆ ಹಾರಿ ಹೋಗಿಬಿಡುತ್ತೆ. ಏನೇನೋ ಕಷ್ಟಪಟ್ಟು ಮನೆ ಒಳಗೆ ನಿಂತ್ಕೊಂಡು ಕಿಟಕಿ ಒಳಗಿಂದ ನಾನು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪನೇ ವೀಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಾಡ್ತಾ ಇದೆ ಅಂತ. ನಮಗೂ ತುಂಬ ಖುಷಿ ಇರುತ್ತೆ. ನಾನು ಅದ್ರ ಜೊತೆ ಹಾಗೇ ಕೂಗ್ತಾ ಇರ್ತೀನಿ. ನಾನು ಹೆಂಗೆ ಕೂಹು ಅಂತ ಕೂಗ್ತೀನ, ಅದಕ್ಕೂ ಅಷ್ಟೇ ಒಂಥರ ಏನೋ ಕೋಪ ಬರುತ್ತೋ ಅಥವಾ ಏನೋ ಗೊತ್ತಿಲ್ಲ, ಸ್ಪಂದಿಸುತ್ತೆ ಅದು ತುಂಬ ಚೆನ್ನಾಗಿ. ನಾನು ಕುಹು ಹೇಳಿದಾಗ ಇನ್ನೂ ಜೋರಾಗಿ ಕುಹು ಕುಹು ಅಂತ ಹೇಳುತ್ತೆ ನೋಡಿ. ಎಂಥ ಬುದ್ಧಿವಂತಿಕೆ, ತುಂಬಾ ಖುಷಿ ಅನಿಸುತ್ತೆ ಇಡೀ ದಿನ ಅದ್ರ ಕುಹು ಕುಹು ಕೇಳೋದ್ರಿಂದ. ಇಡೀ ದಿನ ನಮ್ಮನೆ ಹತ್ರ ಇಲ್ಲಿ ಕೂಗ್ತಾನೆ ಇರುತ್ತೆ. ಆಮೇಲೆ ನವಿಲುಗಳು ಅಲ್ಲಿ ದೂರದಲ್ಲಿ ಸ್ವಲ್ಪ ನವಿಲುಗಳು ಇರುತ್ತೆ, ಅದು ಕೂಗೋದು. ಮಳೆಗಾಲ ಬಂತಂದರೆ ಪ್ರಾಣಿ ಪಕ್ಷಿಗಳು ಎಷ್ಟು ಚಂದ ಕೂಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಖುಷಿಯಾಗುತ್ತೆ ಅವಕ್ಕೂ ಒಂಥರ ಉಲ್ಲಾಸವಾಗಿರುತ್ತೆ ಅವು. ಅದಕ್ಕೆ ನಾವು ಆದಷ್ಟು ಮರಗಳನ್ನು ಕಡಿದೆ ಸ್ವಲ್ಪ ಮನೆ ಹತ್ರನೇ ಒಂಚೂರು ಮರಗಳನ್ನು ಬೆಳೆಸಬೇಕು. ನೋಡಿ, ಇನ್ನೊಂದು ಗುಬ್ಬಿಗಳು, ಗುಬ್ಬಿಗಳ ಸಂತಾನ ಅಂತೂ ತುಂಬಾ ಎಲ್ಲ ಕಡೆ ಕಡಿಮೆ ಆಗಿಬಿಟ್ಟಿದೆ ನೋಡಿ. ನಮ್ಮನೆ ಹತ್ತಿರ ತುಂಬ ಗುಬ್ಬಿಗಳು ಕುಳಿತು ಅಲ್ಲಿ ಒಂದು ತಾರಿದೆ, ಅದ್ರ ಮೇಲೆ ಕುಳಿತು ಹೀಗೆ ಹಾರ್ತಾ ಇರುತ್ತೆ. ಚಿಲಿಪಿಲಿ ಚಿಲಿಪಿಲಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮೊದಲು ಹಳೆ ಕಾಲದಲ್ಲಿ ನಾವು ಸಣ್ಣಿರುವಾಗೆಲ್ಲ ಫೋಟೋ, ನಮ್ಮ ಮನೆ ಒಳಗೆ ಫೋಟೋ ಇರ್ತಿತ್ತಲ್ವ, ಫೋಟೋದ ಹಿಂದೆ ಹುಲ್ಲು ಕಡ್ಡಿಗಳನ್ನು ತಂದು ಗೂಡು ಮಾಡ್ಕೊಳ್ತಿದ್ವು. ಚಿಲಿಪಿಲಿ ಚಿಲಿಪಿಲಿ ಅವು ಗುಬ್ಬಿಗಳು ಮನುಷ್ಯರ ಸ್ನೇಹಜೀವಿ, ಯಾವಾಗಲೂ ಮನೆ ಒಳಗೆ ಬಂದು ಗೂಡು ಕಟ್ಟೋದು ಈ ಥರ ತುಂಬಾ ಚೆನ್ನಾಗಿ ಅನಿಸುತ್ತೆ ಚಿಲಿಪಿಲಿ. ನನಗಂತೂ ನೋಡೋಕ್ಕೆ ತುಂಬ ಖುಷಿ. ಒಂದಿನ ಸಂಜೆ ಹೀಗೆ ಹೊರಗಡೆ ಕೂತಿದ್ದೆ, ಗುಬ್ಬಿಗಳು ಚಿಲಿಪಿಲಿ ನೋಡಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಜಾಸ್ತಿ ಏನು ಮಾಡಲಿಕ್ಕಾಗಲ್ಲ, ಹತ್ತಿರಕ್ಕಂತೂ ಹೋಗಲಿಕ್ಕಾಗಲ್ಲ, ಹಾರಿ ಹೋಗ್ಬಿಡುತ್ತವೆ ಅವು. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ತುಂಬ. ಈ ಥರ ಇದೆಲ್ಲ ಈಗ ಇವರ ಸಂತಾನ ನಾಶ ಆಗ್ತಾಯಿದೆ, ಸಂತತಿ. ಅದನ್ನು ಇನ್ನೂ ಬೆಳೆಸೋಣ. ಮುಂದಿನ ಪೀಳಿಗೆಗೆ ನಾವು ಫೋಟೋದಲ್ಲಿ ತೋರಿಸೋದಲ್ಲ, ಜೀವಂತ ಗುಬ್ಬಿಗಳು ಅಂತ ತೋರಿಸೋದಕ್ಕೆ ಪಕ್ಷಿಗಳು ಯಾವುದೇ ಆಗಲಿ ತೋರಿಸಲಿಕ್ಕೆ ಬೇಕಲ್ವ. ಅದಕ್ಕೆ ಮರಗಳನ್ನು ಸ್ವಲ್ಪ ಆದರೂ ಮನೆ ಹತ್ರ ನೆಡ್ತಾ ಇರಬೇಕು. ಆದಷ್ಟು ಎಷ್ಟೇ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು, ಏನೇ ಬೆಳೀತಾ ಇದ್ದರೂ ಸ್ವಲ್ಪ ಮರಗಳನ್ನು ಬೆಳೆಸಿದರೆ, ನಾವು ಇತ್ತೀಚೆಗೆ ಕಾಡು ಕಡಿದು ಎಲ್ಲ ಬಿಲ್ಡಿಂಗ್ ಆಗೋದು ಜಾಸ್ತಿ ಆಗಿದೆ. ಸ್ವಲ್ಪ ಈ ಥರ ಮರಗಳನ್ನು ನೆಟ್ಟಿದ್ರೆ ಎಲ್ಲ ಪಕ್ಷಿಗಳು ಸ್ವಲ್ಪ ಎಂಜಾಯ್ ಮಾಡ್ಬೋದು. ತಮ್ಮ ಅವಕ್ಕೂ ಒಂದು ಗೂಡು, ಅವ್ರ ಮನೆ ಅದು ಮರ, ಅಲ್ಲಿ ಇರಲಿಕ್ಕೆ ಅವಕ್ಕೂ ಒಂದು ವಾಸಸ್ಥಳ ಬೇಕಲ್ವ? ಅದಕ್ಕೆ ಸ್ವಲ್ಪ ನಾವು ಅವ್ರ ಕಡೆಯೂ ಗಮನ ಕೊಡೋಣ ಫ್ರೆಂಡ್ಸ್. ತುಂಬ ನೋಡಿ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತ ಹಾರಾಡ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Thank you friends.